ತಂದು ಕೇಳಿ ಆದ ಬೆಂಕಿ ಕೆಡಿ, ಆ ತಂದು ಕೇಳಿ ಆದ ಬೆಂಕಿ ಕೆಡಿ ಹೋಗುನು ನಡಿ ಹ್ಯಾಂಗ ಕುಡಿಯತಾದ ಕಲ್ಲ, ಕುಡಿಯತಾದ ಕಲ್ಲ.
ಬರೇ ಕಾಲ ಕಾಲ.
8 ವರ್ಷ ಪೂಜೆ ಮಾಡೀನಿ ಅಂದ ಕೊಡದೇಲ್ಲ. 8 ವರ್ಷ ಪೂಜೆ ಮಾಡೀನಿ ಅಂದ ಕೊಡದಿಲ್ಲ. ಮಾಯವಣ ಕ್ಯಾವಿ ಭಗವ ತೋಟ, ಮಾಯೆಯಲ್ಲ ನಾ ಮಾಡ ಮೋಟ, ಮಾಯೆಯಲ್ಲ ನಾ ಮಾಡ ಮೋಟ. ಆ ಏ ಹಾವಿನ ಬಾಯಾಗ ಕಪ್ಪಿ ಸಿಕ್ಕಂಗಿ ಮೂರ್ಖರ್ ಚಲ್ಲಾಟ. ಏ ಹಾವಿನ ಬಾಯಾಗ ಕಪ್ಪಿ ಸಿಕ್ಕಂಗಿ ಮೂರ್ಖರ್ ಚಲ್ಲಾಟ. 1000 ಕೋಟಿ ಕುಡಿದ್ರು ಮಾಯಿ ಹಾಟ, 1000 ಕೋಟಿ ಕುಡಿದ್ರು ಮಾಯಿ ಹಾಟ. ಜೀವರಾಶಿಗಳಿಗೆ ಹಿಡ್ದಾಳ ಜುಟ್ಟ, ಜೀವರಾಶಿಗಳಿಗೆ ಹಿಡ್ದಾಳ ಜುಟ್ಟ. ಆ ಏ ಕವಿ ಜಾಗ ಅಂದವಾಡಿ ದೇವಿ ಭವಾನಿಗೆ ಕಾಶಿ ಮಂದರು ಶ್ರೇಷ್ಠ. ಅದಕ್ಕೆ ಏನ್ ಕೇಳ್ತಾರ?
ಹೇಳ್ತಾರಿ.
1000 ಕೋಟಿ ಕುಡಿದ್ರು ಮಾಯಿ ಹಾಟತ್.
ಹೌದು, 1000 ಕೋಟಿ.
ಒಂದಲ್ಲ ಎರಡಲ್ಲ,
ಹೌದು, 1000 ಕೋಟಿ ಮಾಯಿ ಹಾಟ್ ಕುಡಿದ್ರು.
ಮಾಯಿ ಹಾಟ ಕುಡ್ದಾರ.
ಹಾಟ್ ಕುಡ್ದ ದೊಡ್ಡ ಆಗ್ಯ ನೀವ.
ಹಾಟ್ ಕುಡ್ದೆ ದೊಡ್ಡವಾಗ್ಯಾನ.
ಅವ ಏನತ್ತನ್ರಿ?
ಏನತಾನ?
ಬರೇ ಹೆಣ್ಮಗಳು ಬರೇ ಕೂಸಿನ ಕುಂಡಿ ತೊಳಿತಾಳ.
ಹಾ, ಹೆಣ್ಮಗಳು ಕುಂಡಿ ತೊಳಿತಾಳ.
ಹಾ ಹಾ.
ಮತ್ತ
ಆ ಕುಂಡಿ ತೊಳಿತಾಳ ಹೆಣ್ಮಗಳು?
ಹೆಣ್ಮಗಳು ಕುಂಡಿ ತೊಳಿತಾಳ.
ಅದೇ ಕೈಲಿ ತುತ್ತು ಮಾಡಿ ಉಣಿಸ್ತಾಳ ಇವನಿಗೆ.
ಅದೇ ಕೈಲಿ ಇವ್ನಿಗೆ ತುತ್ತು ಮಾಡಿ ಉಣಿಸ್ತಾಳಲ್ಲ.
ಮಾ ಇವನು ತಿಂದಂಗಲ್ರಿ ಅದು.
ಇವನು ತಿಂದಂಗೆ.
ಹೌದು.
ಅದಕ್ಕ
ಹೌದು.
ತಮ್ಮ ಮೊದಲು ಇಚ್ಚಾರ ಮಾಡಿ ಮಾತಾಡ್ಬೇಕು.
ಹ್ಞೂ ರೀ, ಒಂದು ಯಾವ್ದಾದ್ರು ದೇವಸ್ಥಾನ ಪದ ಹೇಳ್ರಿ.
ಹಾ ಹಾ.
ಹೌದು.
ಏ ಕವಿಯ ಜಾಂದವಾಡಿ ದೇವಿ ಭವಾನಿ ಕಾಶಿ ಮಂದಾರೋ ಶ್ರೇಷ್ಠ. ಏ ಕವಿ ಜಗಂದವಾಡಿ ದೇವಿ ಭವಾನಿ ಕಾಶಿ ಮಂದಾರೋ ಶ್ರೇಷ್ಠ.
ಸತ್ಯವಂತರ ಕತಿ ಕೊಂತ ಕೇಳಾರಿ, ಸತ್ಯವಂತರ ಕತಿ ಕುಂತ ಕೇಳಾರಿ. ಏ ನಿಂತ ಎಳವ್ಯಾದಂತ ಮಾತಾ, ಈ ಹಾಡಿನ ಮೇಲಗಿಡಬೇಕು ಮಮತಾ, ಕೊಡದಂಗ ಆಗವದು ಅಮೃತ. ಆರಿ. ಏ ನಿಂತ ಎಳವ್ಯಾದಂತ ಮಾತಾ, ಈ ಹಾಡಿನ ಮೇಲೆ ಇಡಬೇಕು ಮಮತಾ, ಕೊಡದಂಗ ಆಗವದು ಅಮೃತ. ಏ ಕೊಳ್ಳೂರು ಎಂಬೋ ಗ್ರಾಮದ ಒಳಗ ಏ ಕೊಡುವ ಶಂಬಾಷ ಸವಿತಿ ತಾಯ ಸರಾದೆ ತಾಯಿಯಗೆಯ. ಏ ಕೊಡುವ ಶಂಬಾಷ ಸವಿತಿ ತಾಯ ಸರಾದೆ ತಾ. ಏ ತಾಯಿ ತಂದಿಗೆ ಒಂದೇ ಮಗಳ. ಆ. ಏ ಕಂಡೆ ನಂತರರು ಜಾತ್ಮತ, ತಾಯಿ ತಂದಿಗೂ ಮೇದರ ಬಂದಿತ್ತ, ಹರ್ಷವಾಗಿ ತೊಟ್ಲಾಗ ಹಾಗೆ ತೋಗೋತ. ಏ ಕೊಡಗು ಶಂತ ಹೆಸರವಿಟ್ಟಾರು. ಏ ಮೈಯ ಬಣ್ಣ ಬಂಗಾರ ಹೊಳತ ಕೂಸ ಬೆಳೆಯೋತ. ಏ ಮೈಯ ಬಣ್ಣ ಬಂಗಾರ ಹೊಳತ ಕೂಸ ಬೆಳೆಯೋತ. ನಿಜವಾಗತಿದ್ರು ದೇವರಿಗೆ, ನಿಜವಾಗತಿದ್ರು ದೇವರಿಗೆ ಪೂಜೆದ ಯಾಳಿ ನಿಮ್ಮದು ಸರಿಯಾಗಿ ಸಕ್ಕರೆ ಹಾಲ, ಸಕ್ಕರೆ ಹಾಲ. ಪೂಜೆ ಮಾಡಿ ಹಾಲ ಹಾಕ್ತಿದ್ರು ಕಲ್ಲಿನ ಮ್ಯಾಲ. ಗಿಯ ಪೂಜೆ ಮಾಡಿ ಹಾಲ ಹಾಕ್ತಿದ್ರು ಕಲ್ಲಿನ ಮ್ಯಾಲ. ಗಿಯ ಗಿಯ ಗಿಯ. ತೊಡೆ ಹಾಲ ಒಯ್ದು ದೇವರಿಗೆ, ತೊಡೆ ಹಾಲ ಒಯ್ದು ದೇವರಿಗೆ ತರ್ತಿದನ ತಿರುಗಿ ತನ್ನ ಮನೆ ಅರ್ಧ ಬಟ್ಟಲ, ಅರ್ಧ ಬಟ್ಟಲ. ಮಗಳಿಗೆ ಗುರುತ ವಿಧಿ ತೀಲಾಗಿ ಗಿಯ ಗಿಯ. ಮಗಳಿಗೆ ಗುರುತ ವಿಧಿ ತೀಲಾಗಿ ಗಿಯ ಗಿಯ. ಒಂದ್ ದಿವಸ ತನ್ನ ಮಗಳಿಗೆ, ಒಂದ್ ದಿವಸ ತನ್ನ ಮಗಳಿಗೆ ಹೋಗುವೆ ಕಾಶಿ ಪೂಜಾದ ಯಾಳಿಗೆ ಒಯ್ಯಬೇಕು ಹಾಲ, ಒಯ್ಯಬೇಕು ಹಾಲ. ನಾ ಬರುವರಂತ ಪೂಜೆ ಮಾಡಂತ ಹೇಳನಾಲ. ಗಿಯ ಗಿಯ ಗಿಯ. ನಾ ಬರೋವರೆಗೆ ಪೂಜೆ ಮಾಡಂತ ಹೇಳನಾಲ. ಗಿಯ ಗಿಯ ಗಿಯ. ಏ ಮಗಳು ಅಂತಾಳು ತಂದಿ ಮಾತಿಗೆ, ಮಗಳು ಅಂತಾಳು ತಂದಿ ಮಾತಿಗೆ. ಮಗಳು ಅಂತಾಳು ತಂದಿ ಮಾತಿಗೆ, ಆ ದೇವರ ಗುಡಿ ನನಗಿಲ್ಲಪ್ಪ ಗುರ್ತ. ತಂದೆ ಕರ್ಕೊಂಡೊಯ್ದು ತೋರ್ಶಾನ ತುರ್ತ. ಅವ ಊರಿಗೆ ಹೋಗ ದಾರಿ ದೂರಿತ. ಹಾ. ಏ ತಂದಿಗೆ ಹೋದ ಬಕ ಹೆಣ್ಮಗಳು ತಾನು ಆ ಏ ತಂದಿ ಹೋದ ಬಳಕ ಹೆಣ್ಮಗಳು ತಾನು ಏ ಮುಂಜಾಳದ್ದು ಝಳಕ ಮಾಡ್ಯಾಳಲ್ಲ. ಒಯ್ದು ತುಂಬಿ ಇಟ್ಟಳ ಬಟ್ಟಲ ಹಾಲ. ಕಲಿನಾಥ್ನ ಪೂಜೆ ಹೊಂಟಾಳಲ್ಲ. ಏ ಆಮೇಲೆ ಗುಡಿಗೆ ಸ್ವಚ್ಛ ದೇವ್ರ ಮೈ ತೊಳೆದು
ಏನ್ ಮಾಡುದವ?
ಏ ಮುಂದ ಒಯ್ದು ಇಟ್ಟಾಳಲ್ಲ ಬಟ್ಟಲ ಹಾಲ. ಏ ಮುಂದ ಒಯ್ದು ಇಟ್ಟಾಳಲ್ಲ ಬಟ್ಟಲ ಹಾಲ. ಏ ಮುಂದ ಬಟ್ಟಲಿಟ್ಟು ಅಂತಾಳು. ಆ ಏ ಕುಡಿಯೋ ಕಲಿನಾಥ ಸಾಕಾರಿ ಹಾಲ. ನಿನ್ನ ಮುಂದ ಇಟ್ಟಿನಿ ಬಟ್ಟಲೆ ಹಾಲ. ಅದು ಹೆಂಗ ಕುಡಿಯತದ್ರಿ ಬರ್ರಿ ಕಲ್ಲ. ಏ ನನ್ನ ನಡಿ ದೇವ್ರ ಹಾಲ ಕುಡ್ದಿಲ್ಲ ಅಂತ. ಏ ಮರಿಗೆ ಹೋಗಿ ನಿಂತಾಳಲ್ಲ ಗುಡಿ ಮಗ್ಗಲ. ಏ ಮರಿಗೆ ಹೋಗಿ ನಿಂತಾಳಲ್ಲ ಗುಡಿ ಮಗ್ಗಲ. ಏ ಅಲ್ಲಿ ಅರ್ಧ ತಾಸ ನಿಂತು ಬಂದಾಳು. ಆ ಏ ಹೆಂಗೆ ಇದ್ದು ಹಂಗೆ ಇಟ್ಟಂತ ಹಾಲ ಅಂತಾಳ, ಇನ್ನು ಯಾಕ ಕುಡದಿಲ್ಲ? ಸಣ್ಣಾಕಿ ಅಂದ ಶಬ್ದ ಹಾಕುದಲ್ಲ.
ಹಾಕುದಲ್ಲ.
ಕೊಡಗು ಶಂತಾಳ.
ಏನಂತಾಳವ?
4 ವರ್ಷಿನ ಹೆಣ್ಮಗಳು.
ಹೌದ್.
ಕೊಡಗು ಏನಂತಾಳ?
ಏನಂತಾಳ?
ಆ ತಂದಿದ್ದವ ಕಾಶಿ ಯಾತ್ರಕ್ ಹೋಗಿರ್ತಾನ.
ಹಾ, ಹೋಯ್ದನು.
ಏನಂತ ಹೇಳ್ತಾನ?
ಅವ ಏನ್ ಹೇಳಿ ಹೋಗಿರ್ತಾನ ತಮ್ಮ?
ಏನ್ ಹೇಳಿದ್ನವ?
ನಾ ಕಾಶಿ ಯಾತ್ರಕ್ ಹೋಗಿ ಬರ್ತಾ ಮಗಳ ಕೊಡಗುಶಿ, ನಾ ಬರುವವರೆಗೆ ಕಲಿನಾಥಗ ಎರಡು ಹೊತ್ತ ಪೂಜೆ ಮಾಡಬೇಕು, ಕಾಯಿ ಕರ್ಪೂರ ಒಯ್ಬೇಕು, ಹಾಲು ಒಯ್ಬೇಕು ಒಂದು ಬಟ್ಲಾಗ.
ಪೂಜೆ ಮಾಡುವ, ಹಾಲು ಒಯ್ಬೇಕು,
ಆ ಈ ತೊಡೆ ತೊಡೆ ಹಾಲು ಹಾಕಿ ಅರ್ಧ ಬಟ್ಲ ಹಾಲು ದೇವ್ರ ಮೇಲೆ ಹಾಕಬೇಕು, ಮತ್ತು ಉಳ್ದದ ಹಾಲು ಮನೆಗೆ ತರಬೇಕು ಅಂತ ತಂದಿದ್ದವ ಹೇಳ್ತಾನ.
ಸಕ್ಕರೆ ಹಾಕು. ಹೌದ್ವಾ?
ಈಕೆ ಕೊಡಗುಶಿ ಏನ್ ಮಾಡ್ತಾಳ, ನಮ್ಮಪ್ಪ ಹಾಲ ಕುಡಿಸ್ತಿರ್ಬೇಕು ದೇವ್ರಿಗೆ.
ದೇವ್ರಿಗೆ ಕುಡಿಸ್ತಿರ್ಬೇಕು ದಿನ ಒಯ್ದು.
ದಿನ ಒಯ್ದು ಎರಡು ಹೊತ್ತ ಪೂಜೆ ಮಾಡ್ಲಕ್ ಹೋತಿದ್ದ ತಂದಿದ್ದವ,
ಹಾ.
ಮತ್ತ ನಾನು ಅದರ ಕುಡಿಸ್ಬೇಕಂತ ಹೇಳಿ ತಂದಿ ಹೇಳಣ ಮನಿ ಮಾರ್ಸ ಎಲ್ಲ ಸ್ವಚ್ಛಗಿ ತೊಳೆದು ತಾನು ಜಳಕ ಮಾಡಿ ಆ ಗುಡಿಗೆ ಹೋಗಿ ಕಲ್ಲಿನಾಥನ ಗುಡಿ ಎಲ್ಲ ತೊಳೆದು ಕಾಯಿ ಕರ್ಪೂರ ಒಯ್ದು ದೇವರಿಗೆ ತೊಳೆದು ಮುಂದೆ ಇಟ್ಟು ಪೂಜಾ ಮಾಡಿ ಹಾಲಿಡ್ತಾಳ.
ಹಾ. ತೊಳೆದು ಹೌದ್ವಾ? ಹೌದು. ಒಯ್ದು ಹಾಲಿಟ್ಟಾಳೆ ಅದ್ರ.
ಯಾವ್ದ್ರ ಹಾಲಿಡ್ತಾಳ? ಕಲ್ಲಿನಂತ ಕುಡಿಯಪ್ಪ ಹಾಲ.
ಅದು ಹೆಂಗೆ ಕುಡಿತಾರ್ರಿ ಬರೀ ಕಲ್ಲ?
ಹೌದು. ನಮ್ಮ ಅಪ್ಪ ಕುಡಿಸ್ತಾನಂತ ತೇದಾಳಕಿ.
ಹಾ,
ಹೌದು.
ಅವರಪ್ಪ ಏನ್ ಮಾಡ್ತೀನಿ?
ಅವರಪ್ಪ ಬರೇ ಒಂದು ಬಟ್ಲಾಗ ಹಾಲು ಹಾಕಿ
ಅರ್ಧ ಹಾಲ.
ಅರ್ಧ ಹಾಲು ಹಾಕವ, ಅರ್ಧ ಹಾಲು ತಿರುಗ್ತಾರ.
ಹೌದು, ನೇದೇ ತೋರ್ಸಾವ ಖಾಲಿ.
ಹೌದು.
ಖಾಲಿ ನಿವ್ದೇ ತೋರ್ಸಾವ.
ಈಕೆ ಮಗಳೇನ್ ತಿಳಿದಾಳ್ರಿ?
ಮಗಳೇನು ತಿಳಿತಾಳ, ನಮ್ಮ ಮುತ್ತೆ ಹಾಲು ಕುಡಿಸ್ತಿರ್ಬೇಕು, ನಮ್ಮ ಅಪ್ಪ ಹಾಲು ಕುಡಿಸ್ತಿರ್ಬೇಕು,
ನಮ್ಮಪ್ಪ ಹಾಲು ಕುಡಿಸ್ತಿರ್ಬೇಕು. ಹೌದು, ಈಕಿನೂ ಹಾಲು ಕುಡಿಸ್ಬೇಕಂತೇಳಿ.
ನಾನು ಹಾಲು ಕುಡಿಸ್ಬೇಕಂತೇಳಿ ಮುಂದಿಟ್ಟಾಳ.
ಹೌದು.
ಹೌದು.
ಅವ ಕೊಡಗುಶಿ ಏನಂತಾಳ, ನಾ ಸಣ್ಣಕ್ಕಿದ್ದ
ಹೌದು, ನನಗೆ ನಾಚಿ.
ಕಲಿನಾಥ ನಾಚಲಿಕತ್ತನ ಕಾಣಿಸ್ತದ,
ಹೌದು.
ಹೌದವಾ?
ನಾ ಮರಿ ಹೋಗಿ ನಿಂದಿರ್ಬೇಕಂತೇಳಿ
ಹೌದು, ಗುಡಿ ಮಗಳ.
ನಾಚ್ತೆಪ್ಪ, ಮರಿ ಹೋಗಿ ನಿಂದಿರ್ತೀನಿ ಕುಡಿ.
ಕುಡಿ ಕಲ್ಲಿನತ್ತ ನಾ ಮರಿ ಹೋಗಿ ನಿಂದಿರ್ತೀನಿ, ಮತ್ತ ನೀ ಮಾತ್ರ ಹಾಲು ಕುಡಿಬೇಕಂತ ಹೇಳಿ ಮರಿಗೆ ಹೋಗಿ ನಿಂದಿರ್ತಾಳ.
ಹೌದು.
ಹೌದು.
ಹೌದವಾ?
ಅಲ್ಲಿ ಅರ್ಧ ತಾಸು ನಿಂತು ಬರ್ತಾಳ, ಅವು ಇಟ್ಟಂತ ಹಾಲು ಹಂಗೆ ಇರ್ತಾವ.
ಹೌದು.
ಏನಂತಾಳ್ರಿ ತಾಯಿ ಅದಕ್ಕೆ?
ಅವಾಗ ಕೊಡಗುಶಿ ತಾಯಿ ಅದಕ್ಕಂತಾಳ,
ನಾಯಿನ ಸಾಕಿ ತಂದಿಲ್ಲ.
ಏ ಕಲಿನತ್ತ, ನಾಯನ ಸಾಕಿ ತಂದಿಲ್ಲ, ಕೊಲ್ಲುವುದಿಲ್ಲ, ಹಾಲು ಕುಡಿಯಪ್ಪ ನನ್ನಪ್ಪ ಹಡ್ದಪ್ಪ ಅಂತಾಳ.
ಹೌದು.
ಅದು ಹ್ಯಾಂಗ ಕುಡಿತೇವ್ರಿ ಬರೀ ಕಲ್ಲ?
ಅವಾಗ ಅದು ಹ್ಯಾಂಗ ಕುಡಿತದ ಬರೇ ಕಲ್ಲು
ಹೌದು, ಭಕ್ತಿಲಿಂತ.
ಹೌದು, ಕಲ್ಲಿಗೆ ಒಯ್ದು ನೆನೆದೇ ಹಿಡಿಯೋರು ಕಲ್ಲು.
ನೆವದಿಗೆ ನೆವದಿ ಹಿಡ್ಯವ್ರು.
ಹೌದು.
ಭಕ್ತಿ ಬೇಕ್ರಿ,
ಹೌದು.
ಭಕ್ತಿ ಬೇಕು ದೇವ್ರಿಗೆ ಉಣಿಸ್ಬೇಕಾದ್ರ.
ದೇವ್ರಿಗೆ ಉಣಿಸ್ಬೇಕಾದ್ರ ಮೊದಲ ಭಕ್ತಿನೇ ಕಾರಣ.
ಹೌದು.
ಹೌದು.
ನೋಡ್ರಿ, ದೇವ್ರ ತೆಂಗಿನಕಾಯಿ ಬೇಡಂಗಿಲ್ಲ,
ಬೇಡಂಗಿಲ್ಲ.
ಆ ಹೋಳಿಗೆ ಬೇಡಂಗಿಲ್ಲ, ಹುಗ್ಗಿ ಬೇಡಂಗಿಲ್ಲ,
ಹೌದು.
ಕುರಿ ಬಿ ಬೇಡಂಗಿಲ್ಲ.
ಕುರಿ ಬೇಡಂಗಿಲ್ಲ.
ದೇವ್ರ ಹೆಸರಿ ಮೇಲೆ ಇವನೇ ಜಡಿತಾನ್ರಿ.
ದೇವ್ರಿಗಂತಾರ ಕೊಯ್ತಾರ, ಇವರೇ ಜಡಿತಾರ.
ಹೌದು.
ಹೌದು. ಏ ಭಾರಿ ಮಾಡಿದೋ ಅಡಿಗೆ ಭಾರಿ ಮಾಡಿದಂತಾರ ಹಂಗೆ.
ಆಗಳ ಪಿಟೇಲಿ ಮಾಸ್ತರ್ ಹೇಳ್ ನೋಡ್ರಿ.
ಏನ್ ಹೇಳ್ದ್ರಿ ಪಟೇಲ್ ಮಾಸ್ತರ?
ಹಾ, ಆಗಳ ಪಿಟೇಲಿ ಮಾಸ್ತರ್ ಪಂಚರಿಗೆ ಏನು ಹೇಳ್ದ
ಹೌದು.
ಏನ್ ಹೇಳ್ದನ್ರಿ?
ನೋಡ್ರಿ, ಆ ಹೆಣ್ಮಗಳೊಬ್ಬ ಕುಣಂಗಿಲ್ಲ,
ಹಾ ಹೌದು.
ಹೌದು.
ನಮಗ 5 ಮಂದಿಗೆ ಮಾತ್ರ ಮಾಡಿಸ್ರಿ ನಾವು.
ಹಾ ಹೌದು. ಮಟನ್.
ಹಾ, ಯಾರಿಗೆ?
ಹೌದು.
ಪಂಚರಿಗೆ.
ಪಂಚರಿಗೆ.
ಹಾ, ಹಂಗ ನಿಮ್ಮ ಭಕ್ತಿ ಇಂಥದ್ದು.
ಇವ್ರ ಭಕ್ತಿ ಭಾರಿ ರೀ ಇವ್ರದ್ದು.
ಅವ್ರೇನಂದ್ರ ಪಂಚರು, ಅಂಥದ್ದೇನೋ ತರಲ್ಲ ತಮ್ಮ, 2 ಲೀಟರ್ ಹಾಲು ತರ್ತ, ಮೊಸರು ತರ್ತ ಪಾಕಿಟ, ಅದು ಉಣಾಕತ್ತರಿ ಅಂತ ಹೇಳಿದ್ರು ಅವರು.
ಹಾಂ, ಯಾರು ಮೊಸರ, ಹೌದು. ಮತ್ತು ಇವ್ರ ಭಕ್ತಿ ಹೆಂಗದ್ರಿ?
ಈ ಪಿಟೇಲ್ ಮಾಸ್ತರ್ನ ಭಕ್ತಿ ಹಂಗ, ಆ ಹಾಲ ಮತ್ತ ಮೊಸರು ತರಬೇಡ್ರಿ ಅಂದ್ರು ಅವ್ರು.
ದೇವ್ರಿಗೆ ಹೋತಾನ್ರಿ ಕಾಲು ಬೀಳಕ.
ಕಾಲು ಬೀಳಕ ದೇವ್ರಿಗೆ ಹೋತಾನ.
ಅವು ಕಾಲನ ಹಾಕೋತಾರ್ರಿ ಕಾಲಾಗ.
ಹಾ, ಕಾಲಾಗ ಹಾಕೋತಾನ,
1000 1500 500 ರೂಪಾಯಿ ತಗೋತಾನ.
ತೋತಾನ,
ತೊಗೊಂಡ್ ಕಾಲ ಹಾಕೋತಾರಲ್ರಿ.
ಹಾಕೋತಾನ.
ಅವ ಏನು ಮಾಡ್ತಾನ್ರಿ, ಹೆಂಗೆ ಬಿಡ್ತಾನೆ ಚಪ್ಪಲ?
ಹೆಂಗ ಬಿಡ್ತಾನಪ್ಪ?
ಆ ಮೂಲೆ ಒಂದು ಈ ಮೂಲೆ ಡಬ್ ಹಾಕ್ತಾನ, ಯಾರು ಹೋಯ್ಬೇಡ್ದತ್ತೇಳಿ.
ಡಬ್ ಹಾಕ್ತಾನ, ಯಾರು ಒಯ್ಬಾರ್ದು ಅಂತೇಳಿ.
ಮತ್ತೆ ಒಳಗೆ ಗುಡಿಯಾಗ ಹೋತಾನ.
ಗುಡ್ಯಾಗ ಹೋಗಿ ಹಣೆ ಹಚ್ಚಿ ಕಾಲು ಬೀಳೋ ಹೊತ್ನಾಗ ಅವ್ನ ಚಿತ್ತ ಎಲ್ಲಿ ಹೋತದ?
ಕೈ ಮುಗಿದು ಕಣ್ಣು ಮುಚ್ಚಿ ಕಾಲು ಬೀಳ ಟೈಮಿಗೆ ಇವನ್ ಧ್ಯಾನ ಎಲ್ಲ ಹೋಗ್ತದ.
ಹಾ, ಎಲ್ಲಿ ಹೋತದ? ಎಲ್ಲಿ ಹೋತದ?
ಏ ನಾನು ಚಪ್ಪಲ್ ಯಾರೋ ಹೋಯ್ತಾರ ಅಂತೇಳಿ.
ಅಂತ ಇವ್ರ ಭಕ್ತಿ.
ಅಂತ ಭಕ್ತಿ ಚಪ್ಪಲ್ ಅವ ಇವಂದು.
ಹಾ, ನಮ್ಮ ಅವ್ವನ ಅಂತದಲ್ಲ.
ಈ ಪಿಟೀಲ್ ಮಾಸ್ತರ್ ಹಂಗೇನ್ರಿ ಇವ?
ಹಂಗೆ ನಾನು
ಎಲ್ರಿ ಆಡಿಕೆ ದೇವ್ರ ಗುಡಿಯಾಗ ಚಪ್ಪಲ್ ಹೋಯ್ತಾನ್ರಿ ಇವ.
ದೇವ್ರ ಗುಡಿಯಾಗ ಹೋಯ್ತಾರಂತೇಳಿ ಅಂತ ಪಿಟೇಲಿ ಮಾಸ್ತರ.
ಮಂದಿ ಯಾರು ಹೋಯ್ತಾರ ಅಂತೇಳಿ ಅಂಥವ್ರಿ ಇವ. ಏ ನಿಮ್ಮ ಚಪ್ಪಲಿ ಮೇಲೆ ಭಕ್ತಿ ಇಡ್ಬೇಡ್ರಿ, ನಿಮ್ಮ ದೇವ್ರ ಮೇಲೆ ಇಡ್ರಿ.
ದೇವ್ರ ಮ್ಯಾಲ ಇಡ್ರಿ, ನಿಮಗೆ ದೇವ್ರ ಒಲಿತದ.
ಹೌದು, ಇಂಥವ್ರು ಏನು ಉಳಿತಾನ್ರಿ? ಹೊಲ.
ನೀ ಖಾಸ ಒಂದು ಕಲ್ಲಿಟ್ಟು ಕಲ್ಲಿಗೆ ಪೂಜೆ ಮಾಡು. ಎಲ್ಲಿ ಭೂಮಿ ಮೇಲೆ ಒಂದು ಅಡವೆನ ಕಲ್ಲು ತೊಂಬ, ಕಲ್ಲು ತಂದು ಭೂಮಿ ಮೇಲೆ ಅದು ಸ್ವಚ್ಛಾಗಿ ಕಲ್ಲು ತೆಗೆದು ಅದಕ್ಕೆ ಬಂಡ್ರ ಕುಂಕುಮ ಹಚ್ಚಿ ಕಾಲು ಬೀಳನಿ.
ಹೌದು
ಅಂತ ಕಲ್ಲು ಸುದಕ್ಕೂ ಒಲಿತದ ನಿಮಗೆ.
ಹೌದು.
ನಿಮ್ಮ ಭಕ್ತಿಗಾಗಿ ದೇವ್ರು ಒಲಿಯಂಗಿಲ್ಲ. ಏ ಮಾಸ್ತರ, ಬರೇ ಉಳ್ಳಾಕ್ ಹುಟ್ಟಿರಿ ನೀವು.
ಇವ ಹಂಗೆ ಇವ 2 ರೂಪಾಯಿ ಅಗರಬತ್ತಿ ಒಯ್ದು ಗೈಬಿ ಸಾಬಾಗ 10 ಲಕ್ಷ ಕೊಡಂದ್ರೆ ಕೊಡ್ತಾನೆ ಏನ್ರ 2 ರೂಪಾಯಿ ಇದು?
ಎಲ್ಲಿ ಕೊಡ್ತಾನ ಮತ್ತಮ್ಮ?
ಇವ್ರ ಭಕ್ತಿ ಹೆಂಗ್ರಿ?
ಹಾ,
ಅದು ಅಗರಬತ್ತಿ 2 ರೂಪಾಯಿ 2 ಒಯ್ಯದ್ರಿ.
2 ರೂಪಾಯಿಗೆ 2, 20 ಲಕ್ಷ ಬೇಡದ್ರ ಕೊಡ್ತಾನೆ ಹಣ ಎಲ್ಲಿರಿ?
ಹಾಂ, 20 ಲಕ್ಷ ಬೇಡದು ಇವರು. ಎಲ್ಲಿ ಕೊಡ್ತಾನ್ರಿ ಇವ್ರ ಭಕ್ತಿ ಇದು?
ಇಂಥದೇವ್ರ ಭಕ್ತಿ.
ಹಾಂ, ಹೋಲ್ರಿ.
ಏ ಅಲ್ಲಿ ಅರ್ಧ ತಾಸನೆ ಅಂತ ಬಂದಾಳ. ಏ ಹ್ಯಾಂಗೆ ಇದ್ದು ಹಂಗೆ ಎಟ್ಟಂತ ಹಾಲ ಅಂತಾಳ, ಇನ್ನು ಯಾಕೆ ಕೊಡೋದಿಲ್ಲ? ಸಣ್ಣಾಕಿ ಅಂದ ಶಬ್ದ ಹಾಕೋದಲ್ಲ. ಏ ನಮ್ಮ ತಂದೆ ತಂದ್ರಲ್ಲ ಹ್ಯಾಂಗ ಕುಡಿತೀದೀಯ? ಏ ನಾ ಏನ ಸಾಕಿ ತಂದಿಲ್ಲ, ಕೊಲ್ಲುವುದಿಲ್ಲ. ಏ ನಾ ಏನ ಸಾಕಿ ತಂದಿಲ್ಲ, ಕೊಲ್ಲುವುದಿಲ್ಲ. ಕಲ ದೇವರಾಗಿ ಕೂತ ಗಪ್ಪ.
ಕಲ ದೇವರಾಗಿ ಕೂತ ಗಪ್ಪ ಮಾತಾಡಲಿಲ್ಲ, ಸ್ವಲ್ಪ ತಾಪ ಐತ್ರಿ ಖುಷಿ ಹೊಟ್ಟೆ ಹಸವೆ, ಹೊಟ್ಟೆ ಹಸವೇಗೆ ಆಹಾ. ಹೊತ್ತ ಬತ್ರಿ ಆರ ತಾಸೆಗೆ ಆಗಿ ಹೊತ್ತ ಬತ್ರಿ ಆರ ತಾಸೆಗೆ ಆಗಿ ಗಿಯ ಗಿಯ. ಯಾಕ ಕಲ್ಲಪ್ಪ ತೋರ್ಸಬೇಡ ರೂಪ ನನ್ನಂತ ಹೇಸಿಗೆ, ನನ್ನಂತ ಹೇಸಿಗೆ ಆಹಾ. ಹಾಲ ಕುಡಿದು ಕುಡಬ ಖುಷಿಯಾಗಿ ಆಗಿ ಗಿಯ ಗಿಯ. ಹಾಲ ಕುಡಿದು ಕುಡಬ ಖುಷಿಯಾಗಿ ಆಗಿ ಗಿಯ ಗಿಯ. ಯಾಕ ಕಲ್ಲಪ್ಪ ಎನ್ನ ಮೇಲೆ ಕೋಪ ಅಂದಾಳ ಮನಸ್ಸಿಗೆ, ಅಂದಾಳ ಮನಸ್ಸಿಗೆ ಆಹಾ. ಬಾಳ ದುಃಖ ಬಂತ್ರಿ ಕೂಸಿಗೆ ಗಿ ಗಿಯ ಗಿಯ. ಬಾಳ ದುಃಖ ಬೈತ್ರಿ ಕೂಸಿಗೆ ಗಿ ಗಿಯ ಗಿಯ. ಏ ಕಲ್ಲ ಮ್ಯಾಲ ಹಾಯ್ದ ಪ್ರಾಣ ಕೊಡಬೇಕಂತ, ಕಲ್ಲ ಮ್ಯಾಲ ಹಾಯ್ದ ಪ್ರಾಣ
ಕೊಡ್ಬೇಕಂತ.
ಕಲ್ಲ ಮ್ಯಾಲ ಹಾಯ್ದ ಪ್ರಾಣ ಕೊಡಬೇಕಂತ, ಕಲ್ಲ ಮ್ಯಾಲ ಹಾಯ್ದ ಪ್ರಾಣ ಕೊಡಬೇಕಂತ ತನ್ನ ಮನದಾಗ ಮಾಡಿದಾಳ ಪಚಿತ. ಈ ದೇವರ ಕೇಳುವದು ನನ್ನ ಮಾತ, ನಾಳೆ ಹಬ್ಬ ಬಂದು ಬೈತಾನಂತ. ಏ ಕೊಳ್ಳೂರ ಎಂಬ
ಗ್ರಾಮದ ಒಳಗ
ಏ ಸಿಟ್ಟಿಗೆರೆ ಕಡ ಕಡನೆ ಹಾಲ ತೆಂದಾಳು. ಏ ಸಿಟ್ಟಿಗೆರೆ ಕಡ ಕಡನೆ ಹಲ್ಲ ತಿಂದಾಳು. ಏ ಓಡಿ ಬಂದು ಕಲಿನ ತಕ ಹೈದಾಳಲ್ಲ. ಆ ಕಲ್ಲಿಂದ ಹೊಂಟ ಬಂದ ಕಣ್ಣಗೊರುಳ. ನಿನ್ನ ಭಕ್ತಿಗೆ ಮೆಚ್ಚಿ ನೀ ವರಗಳ ಬೇಡ ಮಗುಳ. ಏ ಕೊಡಗು ಶಂತಳ ಬೇಡಿದ ಕುಡುತ್ತೇನೋ. ಏ ಹಾಲ ಕುಡಿಯ ಮದ ಜಳ ಜಳ ದೇವರಾದ ಮರುಳ. ಏ ಹಾಲ ಕುಡಿಯ ಮದ ಜಳ ಜಳ ದೇವರಾದ ಮರುಳ. ದಿನ ಎಡ ಹೊತ್ತ ಪೂಜೆ ಮಾಡಿ, ದಿನ ಎಡ ಹೊತ್ತ ಪೂಜೆ ಮಾಡಿ ಹಚ್ಚಿ ಕರ್ಬರವಾಡಿ ಇಳಾದ ಬೇಡಗಾಡಿ ಕುಡಿಸಿದಾಳು ಹಾಲ, ಕುಡಿಸಿದಾಳು ಹಾಲ. ಇದನ್ನೆಲ್ಲ ತನಿಗೆ ಹೇಳ್ಯಾಳ. ಇದನ್ನೆಲ್ಲ ತನಿಗೆ ಹೇಳ್ಯಾಳ. ಗಿಯ ಗಿಯ ತನಿ ಕೇಳಿ ಅದ ಬೆಂಕಿ ಕೆಡಿ. ಆ ತನಿ ಕೇಳಿ ಅದ ಬೆಂಕಿ ಕೆಡಿ ಹೋಗುನು ನಡಿ ಹ್ಯಾಂಗ ಕುಡಿಯತಾದ ಕಲ್ಲ, ಕುಡಿಯತಾದ ಕಲ್ಲ.
ಅದ ಬರೇ ಕಾಲ.
8 ವರ್ಷ ಪೂಜೆ ಮಾಡೀನಿ ಅಂದ ಕೊಡದೇಲ್ಲ. 8 ವರ್ಷ ಪೂಜೆ ಮಾಡೀನಿ ಅಂದ ಕೊಡದಿಲ್ಲ. ಏ ತಂದಿ ಅಂತಾನೋ ಮಗಳ ಮಾತಿಗೆ, ತಂದಿ ಅಂತಾನೋ ಮಗಳ ಮಾತಿಗೆ, ತಂದಿ ಅಂತಾನೋ ಮಗಳ ಮಾತಿಗೆ,
ಏನಂತಾನ್ರಿ?
ತಂದಿ ಅಂತಾನೋ ಮಗಳ ಮಾತಿಗೆ. ಈ ಭಕ್ತಿಗೈತೋ ವಿಪರೀತ, ನಾಳೆ ಹೋಗುನಂತ ಹೊತ್ತು ಹೊಂಡಲಿ ಅಂತ ಏನ ಮಾತಾಯ್ತ ಏನು ಆಗಾದೆ ಮಾತಾ. ಏ ಕೊಳ್ಳೂರ ಎಂಬ ಗ್ರಾಮದ.
ಒಳಗ
ಏ ಹರವದು ತಂದಿ ಮಗಳಿಗಂತಾನು. ಆಹ.
ಏನಂತಾನ್ರಿ?
ಏ ಹರವದು ತಂದಿ ಮಗಳಿಗಂತಾನು. ಏ ನಡಿಯವ ಗುಡಿಗೆ ಹೋಗಾನೋ, ನಿನ್ನ ಸತ್ವ ಪರೀಕ್ಷಾ ಮಾಡಾನೋ. ತಂದೆಗೆ ಕರ್ಕೊಂಡು ಹೊಂಟಾಳ ತಾನು. ಏ ಗೋಡು ಗುಡಿಗೋಗಿ ಘೋರ್ದನಿ ಮಾಡಿ ಒದರ್ಯಾಳು. ಏ ಎಲ್ಲಿದ್ದ ಕಾಲಿನಾಥ ಬಾರುಣೇನೋ ತೋರ ಮಕವನ್ನು.
ತೋರ ಮುಖವನ್ನು.
ಏ ಎಲ್ಲಿದ್ದ ಕಾಲಿನಾಥ ಬಾರುಣೇನೋ ತೋರ ಮಕವನ್ನು. ಏ ಮೊದಲಿನ ಭಕ್ತ ಬಂದಾನ ಅಂತ.
ಹೌದಾ?
ಏ ಸ್ವಲ್ಪ ಕರಿನಾಥ ತಡ್ದಾನೋ, ಅವ್ರ ತಂದೆ ಒಂದಿ ಹಠ ಹಿಡ್ದಾನೋ. ತೋರ್ಸಿಲ್ಲ ಅಂದ್ರ ನಿನಗ ಹೊಡೆದೇನೋ. ಏ ಕರದಲ್ಲಿ ಕಲ್ನಾಥ ಬ್ರತ ಹೇಳಿ, ಏ ವಚನ ಕೊಟ್ಟು ಹೆಂಗ ಬಿಡ್ತಾನೋ ದೇವ್ರ ನಡಿತೇನೋ. ಏ ವಚನ ಕೊಟ್ಟು ಹೆಂಗ ಬಿಡ್ತಾನೋ ದೇವ್ರ ನಡಿತೇನೋ. ಏ ಬಾರೋ ಕಲ್ಯಾಣಾಥ ಅಪ್ಪ ಬಂದಾನೋ. ಏ ಬಾರೋ ಕಲ್ಯಾಣಾಥ ಅಪ್ಪ ಬಂದಾನು, ನಿನಗ ತೋರ್ಸುದಾಕಿ ಕರ್ದ ತಂದೇನೋ. ಹಂಗ ಪ್ರತ್ಯಕ್ಷ ಕಲಿನಾಥ ಬಂದಾನೋ, ಅವ್ರ ತಂದಿಗೆ ಹೋಗಿ ಪಾದಕ ವಂದ್ಯಾನೋ. ಏ ಧನ್ಯವಾದ ಮಗಳ ಭಕ್ತಿಯ ವೇದೋ. ಆ ಏ ತಪ್ಪು ಕ್ಷಮ ಮಾಡ ಅಂದಾನೋ ನಿಮ್ಮ ಕಂದ ನಾನು. ಏ ತಪ್ಪು ಕ್ಷಮ ಮಾಡ ಅಂದಾನೋ ನಿಮ್ಮ ಕಂದ ನಾನು. ಮಗಳಿಂದ ಮೋಕ್ಷ ಪಡೆದಾನೋ.
ಮಗಳಿಂದ ಮೋಕ್ಷ ಪಡೆದ ಕೈಲಾಸಕ್ಕೆ ಹೋದ. ದಿಡ ಎಟ್ಟ ದುಡದ ರಾವಾಗ, ದುಡದ ರಾವಾಗ. ಕೈಲಾಸಾಗ ಸಿಕ್ಕಿತರಿ ಜಾಗಾಗಿ. ಕೈಲಾಸಾಗ ಸಿಕ್ಕಿತರ ಜಾಗಾಗಿ. ಏ ದೇಶದೊಳಗ ನಮ್ಮ ಇಂಗ್ಲಸುರ ಗ್ರಾಮ. ಏ ದೇಶದೊಳಗ ನಮ್ಮ ಇಂಗ್ಲಸುರ ಗ್ರಾಮ. ಪೀರಾಂ ಪೌಳಿ ಜಗ ಜಗಸುತ್ತ. ಲೈನ ಮಾರ ಗಿಡ ಲಾಲ್ ಸಾಬರ ಕವಿತಾ. ಕೊಡದಂಗ ಆಗುವುದು ಅಮೃತ. ಏ ಕೊಳ್ಳೂರ ಎಂಬ.